ಹುಬ್ಬಳ್ಳಿಯ ಗಣೇಶ್ ಪೇಠ ಮತ್ತು ಬಾಕಳೆ ಬಳಿ ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಆರೋಗ್ಯ ಶಿಬಿರವನ್ನು ಸಹ ಆಯೋಜಿಸಲಾಗಿತ್ತು.
ವಸಾಹತುಶಾಹಿ ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು ಏಕತೆಯನ್ನು ಬಲಪಡಿಸಿ ಮತ್ತು ದೇಶವನ್ನು.
ನಾನು ಆದಂಥ ಮಂಜುನಾಥ್ ಶಂಕರಪ್ಪ ಈಟಿ ಅಂತೇಳಿ.
ದರ್ಶನದೊಂದಿಗೆ ಫಲಾನುಭವಿ ಮಂಜುನಾಥ ಮೇಟಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಉದ್ಯೋಗ ಆರಂಭಿಸಿದ್ದು ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಮ್ಯಾನೇಜರ್ ಆದ ಸರ್ಗಳು ಅದ್ರ ಬಗ್ಗೆ ತಿಳಿ ಹೇಳಿದ್ರು ನಮ್ಗೆ, ಈ ಥರ ಲೋನ್ ತಗೋರಿ, ಮುಂದೆ ನಿಮ್ಗೆ ಇದಾಗ್ತೈತಿ, ಮಂತ್ಲಿ ಮಂತ್ಲಿ EMI ತುಂಬ್ರಿ, ತುಂಬಿದ್ಮೇಲೆ ಮತ್ತೆ ನಿಮ್ಗೆ ಜಾಸ್ತಿ ಅಮೌಂಟ್ ಕೊಡ್ತೇವೆ, ಎಲ್ಲ ಅನುಕೂಲ ಆಕತ್ತೆ ಅಂದ್ಮೇಲೆ ಸರ್ಗೆ ಭೇಟಿಯಾಗಿ ನಮ್ಮ ಮನೆಯವ್ರು ಕರ್ಕೊಂಡು ಹೋದ್ವಿ. ನಮ್ಮ ಮನೆಯವ್ರ ಹೆಸರಲ್ಲಿ ಲೋನ್ ತೊಗೊಂಡಿದ್ವಿ. ಭೇಟಿಯಾಗಿ ಮಾತಾಡಿದ ಮೇಲೆ ಆಯ್ತು ಅಂತ ಇದು ಮಾಡಿದ್ರು. ಅದರ್ಲಿಂತ ಎಲ್ಲ ಚಲೋ ಆಗೈತೆ ನಮ್ಮ ಬೀದಿ ವ್ಯಾಪಾರದಿಂದ.
हम लोग अभी इस बार विकसित भारत यात्रा गणेश पेट में कर रहे हैं।
ಬ್ಯಾಂಕ್ ಅಧಿಕಾರಿ ವೈಭವ್ ಗುಪ್ತಾ, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ.
यहाँ पे जो है लोगों का रिस्पांस जो है अच्छे से बहुत अच्छा है।
ಸಾಲ ಸೌಲಭ್ಯಗಳು ಮತ್ತು ಯೋಜನೆಗಳ ಲಾಭ ಪಡೆದುಕೊಳ್ಳಬೇಕು ಎಂದರು.
तो यहाँ पे सारे जो स्कीम्स हैं, गवर्नमेंट स्कीम्स जितने भी हैं, Awas Yojana, then Ujjwala, then Ayushman card, सब कुछ अभी चल रहा है और सबको जो है हम लोग अच्छे से नॉलेज दे रहे हैं, तो इससे लोग जो है अच्छे से फ़ायदा उठा सके गवर्नमेंट स्कीम्स।